ವಿಜಯಪುರದ ಜಿ.ಓ. ಸಿ ಸಿ ಬ್ಯಾಂಕ್ನ ಚುನಾವಣಾ ಪ್ರಚಾರಕ್ಕೆ ಸಾವಿತ್ರಿಬಾಯಿ ಪುಲೆ ಮತ್ತು ಶ್ರೀ ಸಿದ್ದೇಶ್ವರ ಶ್ರೀಗಳ ಪುಣ್ಯಸ್ಮರಣೆಯ ಹೆಸರು ಬಳಸಿಕೊಂಡ ವಿಜಯಪುರ ಜಿಲ್ಲಾ ನೌಕರರ ಸಂಘದ ಪದಾಧಿಕಾರಿಗಳು. ದಿನಾಂಕ ಮೂರು ಜನವರಿ ಎರಡು ಸಾವಿರ ಇಪ್ಪತ್ತೈದರಂದು ಸಂಜೆ ವಿಜಯಪುರ ಕಂದಗಲ್ ಶ್ರೀ ಹನುಮಂತರಾಯ ರಂಗಮಂದಿರದಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ಜಿಲ್ಲಾ ಘಟಕದ ವತಿಯಿಂದ ಸಾವಿತ್ರಿಬಾಯಿ ಪುಲೆ ಅವರ ಜಯಂತ್ಯೋತ್ಸವ ಸಮಾರಂಭ ಹಾಗೂ ರಾಜ್ಯಾಧ್ಯಕ್ಷರ ಅಭಿನಂದನಾ ಸಮಾರಂಭವನ್ನು ಆಯೋಜಿಸಿ ಸಾವಿತ್ರಿಬಾಯಿ ಪುಲೆ ಅವರ ಬಗ್ಗೆ ಕಿಂಚಿತ್ತೂ ಮಾತನಾಡದೆ ಜಿ.ಓ. ಸಿ ಸಿ ಬ್ಯಾಂಕಿನ ಚುನಾವಣಾ ಪ್ರಚಾರದ ಮಾತುಗಳನ್ನಾಡುವ ಮೂಲಕ ಸಾವಿತ್ರಿಬಾಯಿ ಪುಲೆ ಅವರು ಹಾಗೂ ಶ್ರೀ ಸಿದ್ದೇಶ್ವರ ಶ್ರೀಗಳ ಪುಣ್ಯಸ್ಮರಣೆಗೆ ಅಗೌರವ ಸಲ್ಲಿಸಿದ್ದಾರೆ.
ಒಳಿತಾಗುತ್ತಾ ಅಥವಾ ಇವರು ಯಾರ ಜೊತೆ ಇದ್ದಾರೆ, ಇವರು ಯಾರ ಹಿಂದೆ ಹೋದ್ರೆ ಯಾರಿಗೆ ಲಾಭ ಆಗುತ್ತೆ ಅಂತಕ್ಕಂಥ ಒಂದು ಆತ್ಮಾವಲೋಕನ ಮಾಡಿ ಮಾಡಿ ಸರ್ಕಾರಿ ನೌಕರರ ಕುಟುಂಬದ ಕಲ್ಯಾಣಕ್ಕಾಗಿ ದುಡಿಯುವವರಂಥವರನ್ನ ಆಯ್ಕೆ ಮಾಡಿ. ಇಂತಹ ಸಂದರ್ಭದಲ್ಲಿ ನಮ್ಮ ಆತ್ಮವನ್ನು ಮತ್ತು ಮನಸ್ಸುಗಳನ್ನು ನಾವು ಪದೇ ಪದೇ ಅವಲೋಕನಕ್ಕೆ ಒಳಪಡಿಸುವ ಮೂಲಕ ಪ್ರಬುದ್ಧ ನಾಯಕತ್ವವನ್ನು ಕಟ್ಟುವಂಥ ಕೆಲಸ ನಮ್ಮ ನಮ್ಮೆಲ್ಲರ ಮೇಲಿದೆ. ಅದು ಮುಂದಿನ ದಿನಗಳಲ್ಲೂ ಕೂಡ ಆಗಲಿ ಅಂತಕ್ಕಂಥ ವಿನಂತಿಯನ್ನು ಮಾಡ್ತೇನೆ.
ಈಗ ಕೆಲವು ದಿನಗಳ ಹಿಂದೆ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಚುನಾವಣೆ ವಿಧಾನಸಭಾ ಮತ್ತು ಲೋಕಸಭಾ ಚುನಾವಣೆಯನ್ನು ಮೀರಿಸುವ ಮಟ್ಟದಲ್ಲಿ ನಡೆದದ್ದು ಎಲ್ಲರಿಗೂ ತಿಳಿದ ವಿಷಯವಾಗಿದೆ. ಅದು ರಾಜಕೀಯ. ಈ ವಿಷಯದಲ್ಲಿ ಗೆದ್ದವರು ಖುಷಿ ಪಡುತ್ತಾರೆ, ಸೋತವರು ಪರಾಭವ ಅನುಭವಿಸುತ್ತಾರೆ. ಇದರಲ್ಲಿ ಗೆದ್ದವರ ಅಭಿನಂದನಾ ಸಮಾರಂಭವನ್ನು ಮಾಡುವುದು ಖುಷಿಯ ವಿಚಾರವಾದರೂ ಆ ಸಮಾರಂಭಗಳಿಗೆ ರಾಷ್ಟ್ರದ ಮಹಾಪುರುಷರ ಹೆಸರನ್ನು ನೆಪಮಾತ್ರಕ್ಕೆ ಇಟ್ಟು ಅದಕ್ಕೆ ರಾಜ್ಯ ಮಟ್ಟದ ಅತಿಥಿಗಳನ್ನು ಕರೆಯಿಸಿ ಸಮಸ್ತರು ಜಯಂತ್ಯೋತ್ಸವದ ಬಗ್ಗೆ ಮಾತನಾಡದೆ ಜಿ.ಓ. ಸಿ ಸಿ ಬ್ಯಾಂಕಿನ ಚುನಾವಣಾ ಪ್ರಚಾರದ ಮಾತುಗಳನ್ನಾಡುವ ಮೂಲಕ ಸಾವಿತ್ರಿಬಾಯಿ ಪುಲೆಯವರಿಗೆ ಹಾಗೂ ಸಿದ್ದೇಶ್ವರ ಶ್ರೀಗಳಿಗೆ ಅಗೌರವ ಸಲ್ಲಿಸಿದ್ದಾರೆ.
ಅವರ ಒಂದು ಅನುಕೂಲತೆಗಳನ್ನು ನೋಡಿಕೊಂಡು, ಅವರ ಸಮಸ್ಯೆಗಳನ್ನು ಅರ್ಥ ಮಾಡಿಕೊಂಡು, ಬಹುತೇಕವಾಗಿ ಅವತ್ತು ಏನು ಹತ್ತು ಪರ್ಸೆಂಟೇಜ್ ಒಪ್ಕೊಂಡಿದ್ರೆ ಒಂದು ನಾಲ್ಕೈದು ಕೋಟಿ ಇವ್ರಿಗೆ, ಒಂದು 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 ಹತ್ತು ಹದಿನೈದು ಕೋಟಿ ಇವ್ರಿಗೆ ಕೊಟ್ಟು ಬಿಡ್ತಿದ್ರು ಅವ್ರು ಸರ್ಕಾರದವರು. ಅದನ್ನ ಮಾಡಿದ್ರೆ ನಮ್ಮ ಚುನಾವಣೆನೂ ಈಜಿ ಹೋಗ್ಬಿಡ್ತಿತ್ತು. ಯಾಕಂದ್ರೆ ಇವೆಲ್ಲ ಚುನಾವಣೆ ದುಡ್ಡು ಕೊಡ್ಬೇಕಲ್ಲ, ಇವತ್ತು ಎಲ್ಲಿಂದ ಕೊಡ್ಬೇಕು ಅವ್ರ ದುಡ್ಡು? ಐದು ವರ್ಷ ಪ್ರಾಮಾಣಿಕವಾಗಿ ದುಡ್ಸ್ಕೊಂಡಾರ ಎಲ್ಲರನ್ನು, ಅವರು ಕೆಲಸ ಮಾಡ್ಯಾರ. ಮತ್ತೆ ಈಗ ಚುನಾವಣೆ ದುಡ್ಡು ಕೊಡ್ಬೇಕಂದ್ರೆ ಎಲ್ಲಿ ದುಡ್ಡು ಕೊಡ್ಬೇಕು? ಬಹಳಷ್ಟು ಒತ್ತಡದ ಮಧ್ಯದಲ್ಲಿ ನಮ್ಮ ಚುನಾವಣೆಗಳು ನಡೆದು ಬಹುತೇಕವಾಗಿ ನಮ್ಮಂತ ಎಲ್ಲ ಜಿಲ್ಲೆಗಳು, ಸಾಕಷ್ಟು ಜಿಲ್ಲೆಗಳು ಅವರ ಒಂದು ಇಚ್ಛಾಶಕ್ತಿ ಹಾಗೂ ನೌಕರರಲ್ಲಿರುವಂತಹ ಕಾಳಜಿಗೆ ಒಲಿದು ಬಂದು ಅವೆಲ್ಲ.
ಸಭೆಯಲ್ಲಿ ಬಳಸಲಾದ ಬೃಹತ್ ಎಲ್ಇಡಿಯಲ್ಲಾದರೂ ಸಾವಿತ್ರಿಬಾಯಿ ಪುಲೆ ಹಾಗೂ ಶ್ರೀ ಸಿದ್ದೇಶ್ವರ ಶ್ರೀಗಳ ಇತಿಹಾಸವನ್ನಾದರೂ ಬಿಂಬಿಸದೆ ಜಿ.ಓ. ಸಿ ಸಿ ಬ್ಯಾಂಕಿನ ಚುನಾವಣಾ ಹುರಿಯಾಳುಗಳ ಪ್ರಚಾರವನ್ನು ಮಾಡಿದ್ದು, ವಿಜಯಪುರ ಜಿಲ್ಲೆಯಿಂದ ಅಭಿನಂದನೆಗೊಳ್ಳಲು ಆಗಮಿಸಿದ ಪ್ರಜ್ಞಾವಂತ ರಾಜ್ಯಾಧ್ಯಕ್ಷರಾದ ಸಿ ಎಸ್ ಷಡಾಕ್ಷರಿ ಅವರು ಕೂಡ ನನ್ನ ಅಭಿನಂದನೆ ಜೊತೆಗೆ ಸಾವಿತ್ರಿಬಾಯಿ ಪುಲೆ ಅವರ ಪುಣ್ಯಸ್ಮರಣೆ ಇದೆ ಎಂಬುದನ್ನು ಮರೆತು ಕೇವಲ ಸ್ವಯಂ ಪ್ರತಿಷ್ಠೆಯ ಬಗ್ಗೆ ಮತ್ತು ಜಿ.ಓ. ಸಿ ಸಿ ಬ್ಯಾಂಕ್ನ ಚುನಾವಣಾ ಪ್ರಚಾರದ ಮಾತುಗಳನ್ನಾಡಿದ್ದು ವಿಪರ್ಯಾಸವಾಗಿತ್ತು.
ರಾಜ್ಯದಲ್ಲಿ ಹೊಂದಿದ್ದಾರೆ.
ಅಂದ್ರೆ ಅದು ಶಿಕ್ಷಕರ ಸಂಘದ ಖಜಾಂಚಿ, ಜಿಲ್ಲಾ ಸಂಘದ ಅಧ್ಯಕ್ಷ, ರಾಜ್ಯ ಸಂಘದ ಉಪಾಧ್ಯಕ್ಷ, ಜಿ ಒ ಸಿ ಸಿ ಬ್ಯಾಂಕ್ ಅಧ್ಯಕ್ಷ, ನಮ್ಮ ಇವರಿದ್ರೆ ಯಾರು ಅಂತೇಳಿ ಅವರವರೇ ಘೋಷಣೆಗಳನ್ನು ಮಾಡಿದ್ರು. ಕೊನೆಗೆ ಅವರವರೇ ವಾಪಸ್ ತಗೊಂಡ್ರು. ನಿಮ್ಗೆ ಗೊತ್ತಿರುವಂತ ವಿಚಾರಗಳು. ಆದ್ರೆ ನಾನು ಚುನಾವಣೆ ನಿಲ್ಬೇಕಾದಾಗ ನಾನು ಒನ್ ಟರ್ಮ್ ಚುನಾವಣೆ ನಿಂತಿದ್ದೀನಿ, ಮತ್ತೆ ಅವಕಾಶ ಬೇಡ್ರಪ್ಪ, ಬೇರೆ ಯಾರಾದ್ರೂ ಆಗಿ ಅಂತ ಕೇಳಿದೆ. ನಮ್ಮ ಸುರೇಶ್ ಅವ್ರಿಗೂ ಕೇಳಿದ್ವಿ, ಏನಾದ್ರು ಒಂದು ಅವಕಾಶ ಇದ್ರೆ ಹೊಡೆಯೋಣ, ಚಾನ್ಸ್ ಬಿಡ್ಬೇಡ, ನಾನು ಸಪೋರ್ಟ್ ಮಾಡ್ತೀನಿ. ಏ ಅದು ಹೆಂಗಾಗ್ತದಣ್ಣ, ನಾನು ಬರೀ ಶಿಕ್ಷಕರ ಸಂಘ ಅಷ್ಟೇ, ಇದ್ರಲ್ಲಿ ನೀನೇ ಇರಬೇಕು ಅಂತ ಪಾಪ ಅಣ್ಣನೇ ಕೂಡ ನಮಗೆ ಕೂಡ ಸಪೋರ್ಟ್ ಮಾಡಿದ್ರು. ಸೊ ಹಾಗಾಗಿ ಎಲ್ಲ ತೀರ್ಮಾನ ಮಾಡಿ ಜಿಲ್ಲಾಧ್ಯಕ್ಷರುಗಳು ಒಂದು ಇಪ್ಪತ್ತಾರು ಜನ ಸೇರಿ ನೀವು ಮತ್ತೊಮ್ಮೆ ಆಗ್ಬೇಕು. ಯಾಕೆ ಮತ್ತೊಮ್ಮೆ ಆಗ್ಬೇಕು? ನನಗೆ ಕೂಡ ಆಸಕ್ತಿ ಇರಲಿಲ್ಲ.
ಕಾರ್ಯಕ್ರಮದ ತುಂಬ ಶಿಕ್ಷಕರೇ ತುಂಬಿಕೊಂಡು ರಾಜ್ಯಾಧ್ಯಕ್ಷರ ಅಭಿನಂದನೆ ಕಾರ್ಯಕ್ರಮದ ಜೊತೆಗೆ ಅಕ್ಷರದ ಅವ್ವ ಸಾವಿತ್ರಿಬಾಯಿ ಪುಲೆಯವರ ಜಯಂತ್ಯೋತ್ಸವ ಎಂದು ಬಿಂಬಿಸಿ ಮಾತೆ ಪುಲೆಯವರ ಬಗ್ಗೆ ಒಂದು ಉಪನ್ಯಾಸವಿರಲಿ, ಕಾರ್ಯಕ್ರಮದಲ್ಲಿರುವ ಯಾರೊಬ್ಬರೂ ಅವರನ್ನು ಕುರಿತು ಸ್ಮರಿಸದಿರುವುದು ಖಂಡನೀಯ ವಿಷಯ. ಇಂತಹ ಕಾರ್ಯಕ್ರಮಕ್ಕೆ ಮಹಾಪುರುಷರ ಹೆಸರನ್ನು ಬಳಸಿಕೊಂಡು ಚುನಾವಣಾ ಪ್ರಚಾರ ಮಾಡುವವರ ಬಗ್ಗೆ ಜಿಲ್ಲಾಡಳಿತ ಕ್ರಮ ಕೈಗೊಳ್ಳಬೇಕು. ಈ ವಿಷಯಕ್ಕಾಗಿ ಜಿಲ್ಲಾ ನೌಕರರ ಸಂಘ ಕ್ಷಮೆ ಯಾಚಿಸಬೇಕೆಂದು ದಲಿತ ಸಂಘಟನೆಗಳ ಆಗ್ರಹವಾಗಿದೆ.